ನಾಯಿಗಳು ಅಟ್ಟಿಸಿಕೊಂಡು ಬಂದಿದ್ದಕ್ಕೆ ಹಸು ಒಂದು ಮನೆ ಹಂಚಿನ ಮೇಲೆ ಹತ್ತಿ ನಿಂತ್ಕೊಂಡಿದೆ ಹೌದು ಇಲ್ಲೊಂದು ಕಡೆ ಹಸುವನ್ನ ನಾಯಿಗಳು ಬೆನ್ನಟ್ಟಿವೆ ಈ ವೇಳೆ ಹಸು ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ ಮನೆಯ ಚಾವಣಿ ಮೇಲೆ ಹತ್ತಿ ನಿಂತ್ಕೊಂಡಿದೆ ಈ ಘಟನೆ ತೆಲಂಗಾಣದ ಅದಿಲಾಬಾದ್ ಜಿಲ್ಲೆಯ ಬೋರಾಜ್ ಮಂಡಲದ ನಿರಾಲಾ ಗ್ರಾಮದಲ್ಲಿ ನಡೆದಿದೆ ಹಸು ಮನೆಯ ಚಾವಣಿ ಮೇಲೆ ಹತ್ತುವ ದೃಶ್ಯವನ್ನ ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ಭಾರಿ ವೈರಲ್ ಆಗಿದೆ ಹತ್ತು ಹದಿನೈದು ಇಪ್ಪತ್ತು ಕೆಜಿ ಅಲ್ಲ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ ಶಾಕ್ ಆಗ್ಬಿಟ್ರಾ ಜೀನಿ ಮಾಡ್ಕೊಂಡು ಎಷ್ಟೋ ಕಸ್ಟಮರ್ಸ್ ನಾನೇ ಕ್ಲೈಂಟ್ಸ್ ನ ಇಂಟರ್ವ್ಯೂ ಮಾಡಿದ್ದೀನಿ ಬಂದಾಗ ನಾನೇ ಶಾಕ್ ಆಗ್ಬಿಟ್ಟೆ ಲೈಕ್ ಐವತ್ತೈದು ಕೆಜಿ ಸಣ್ಣ ಆಗೋದು ಅಂದ್ರೆ ಸುಮ್ನೆ ಅಲ್ಲ ಒಂದ್ ಎಂಟು ತಿಂಗಳಲ್ಲಿ ಸಣ್ಣ ಆಗಿದೆ ಇಲ್ಲ ಹೇಳಿದ್ರೆ ಎಕ್ಸರ್ಸೈಸ್ ಅಂತ ಏನು ಮಾಡ್ಲಿಲ್ಲ ಇನ್ನು ಜಿಮ್ ಗೆ ಹೋಗ್ಲಿಲ್ಲ ಅದೇ ಟೈಮ್ ಇರ್ಲಿಲ್ಲ ಅಲ್ಲ ಸ್ಲಿಮ್ ಮಾತ್ರ ತಗೊಂಡೆ ಅದ್ ತಗೊಂಡು ಸ್ವಲ್ಪ ಡಯಟ್ ಒಂದ್ ಸ್ವಲ್ಪ ಮಾಡಿದೆ ಜೀನಿ ಸ್ಲಿಮ್ ತಗೊಂಡ್ರೆ ಒಂದು ಎನರ್ಜಿ ಒಂದ್ ಚೆನ್ನಾಗಿರುತ್ತೆ ಮತ್ತೆ ಹೊಟ್ಟೆಸು ಬೇಗ ಆಗಲ್ಲ ಬಟ್ಟೆ ಹಾಕೊಳ್ಲಿಕ್ ಆಗ್ತಿರ್ಲಿಲ್ಲ ನಂಗೆ ಅಂದ್ರೆ ಹೊರಗಡೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ ಬೈಕಲ್ ಕೂರ್ಲಿಕ್ಕೆ ಆಗ್ತಿರ್ಲಿಲ್ಲ ತುಂಬಾನೇ ಟೀಚರ್ಸ್ ಹೇಳ್ತಿದ್ರು ಇಷ್ಟು ದಪ್ಪಾಗಿದೆ ಅಂತ ನೀವು ಡಯಟ್ ಇದ್ ಮಾಡ್ತಿದ್ರಿ ಸಲಾಡ್ ಅಷ್ಟೇ ತಿಂತಿದ್ರಿ ಅಂತ ಹೇಳಿದಾಗ ಸುಮಾರ್ ಜನ ಕೇಳ್ತಾ ಇರ್ತಾರೆ ಜೀನಿ ಸ್ಲಿಮ್ ತಗೊಂಡೆ ನಂಗೆ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ ಹೊಟ್ಟೆ ಹಸು ಅನಿಸ್ತಾ ಇದೆ ಅಂತ ಹೇಳಿ ಅದು ನಿಮ್ ಕಂಪ್ಲೀಟ್ ಆಗಿ ಎನರ್ಜಿ ಹೇಗಿತ್ತು ಹಾಗೆ ತರನೇ ಎನರ್ಜಿ ಇದೆ ಫೀಲ್ ಆಗ್ತಿಲ್ಲ ಇಲ್ಲ ಅಂತ ಹೇಳಿದ್ರೆ ನಾನು ಜಿನಿಸ್ ನಿಮ್ ಸ್ಟಾಪ್ ಮಾಡ್ತಿದ್ದೆ ಇಲ್ಲಿ ತಗೋತಿರ್ಲಿಲ್ಲ ಹಂಗಾಗಿ ಎಲ್ಲಾರ್ಗು ಡೌಟ್ ಇದೆ ಇಷ್ಟು ತಗೊಂಡು ಇಷ್ಟು ಬೇಗ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ ನನ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅದಕ್ಕೋಸ್ಕರ ನಾನು ಅದನ್ನ ಕಂಟಿನ್ಯೂ ಮಾಡ್ತಿದ್ದೆ ಜಿನಿಸ್ ಸಿಮ್ ತಗೋಳೋದ್ರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ ಯಾಕಂದ್ರೆ ರೈತರಿಂದನೇ ತಗೊಂಡ್ ಬಂದು ಶುದ್ಧೀಕರಣ ಮಾಡಿ ಏನು ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ ತುಂಬಾ ಎನರ್ಜಿ ಡ್ರಿಂಕ್ ಆಗಿರುತ್ತೆ ನೀವು ತಗೋಬಹುದು ಯಾವ್ದು ಡೌಟ್ ಏನಿಲ್ಲ